ಶಿವಗೋತ್ರೋದ್ಭವಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಇಷ್ಟಾರ್ಥಕಾಮ್ಯಫಲಸಿದ್ಧ್ಯರ್ಥಂ ಯೇ ಯೇ ಗ್ರಹಾರಿಷ್ಟಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಅತ್ಯಂತಾನುಕೂಲವಾಪ್ತ್ಯರ್ಥಂ ಓಂ ಐಂ ಶ್ರೀಂ ಕ್ಲೀಂ ಭೂರೂಪಸಕಲಾಧಾರಾಯ ನಮಃ. ವೀತೋ ಸಿದ್ಧಿನಿರೂಪಿಣ್ಯೇ ನಮಃ. ಜರಾಯು ಪ್ರತಿಬಂಧಶ್ರೀಶರೀರಣ್ಯೇ ನಮಃ. ತೀರ್ಥರೂಪಾಯ ನಮಃ. ಗಿರಿಕಾಂತೇಜಪುಂಜಸ್ವರೂಪಾಯ ನಮಃ. ಭೂರೂಪಾಯ ನಮಃ. ನಾಡೀರೂಪಾಯ ನಮಃ. ಮಕಾರಾದಿಕ್ಷಕಾರಾಂತ ವೈಖರಿ ವಾಕ್ಸ್ವರೂಪಿಣ್ಯೇ ನಮಃ. ವೇದ ವೇದಾಂಗರೂಪಾಯ ನಮಃ. ಸ್ತೋತ್ರಶಾಸ್ತ್ರಾದ್ರೂಪಿಣ್ಯೇ ನಮಃ. ಪರಾತ್ಪರಸ್ಯೇ ನಮಃ. ಆಯುರ್ವೇದ ಸರಸ್ವತಿ ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಇಷ್ಟಕಾಮ್ಯಾರ್ಥ ಫಲಸಿದ್ಧ್ಯರ್ಥಂ ಸರ್ವೇ ಭವಂತು.
ಮೊದಲನೇ ಬಾರಿಗೆ ಜಿಲ್ಲಾಧಿಕಾರಿಯೊಬ್ಬರು ಈ ರೀತಿಯ ಕಾಳಜಿ ವಹಿಸಿ ನಂದಿ ರಥೋತ್ಸವ ನಡೆಸ್ಕೊಡ್ತಾ ಇರ್ತಕ್ಕಂಥದ್ದು chikkaballapur ಜಿಲ್ಲೆಯ ಪುಣ್ಯ ಅಂತ ಊರಿನ ಜನ ಹೇಳ್ತಾ ಇದ್ದಾರೆ. ಏನು ಸರ್ ಈ ಆಸಕ್ತಿಗೆ ಕಾರಣ?
ಇಲ್ಲ ಇಲ್ಲ, ತಾವು ತುಂಬ ಉತ್ಪ್ರೇಕ್ಷೆಯ ಮಾತುಗಳನ್ನು ಹೇಳ್ತಾ ಇದ್ದೀರಾ.
ಇಲ್ಲ, ಸತ್ಯ ಮಾತಾಡ್ತಾ ಇದ್ದೀನಿ ಸರ್.
ಇದು ಆಡಳಿತ ವ್ಯವಸ್ಥೆಯಲ್ಲಿರೋ ಎಲ್ಲರ ಜವಾಬ್ದಾರಿ. ಈ ಹಿಂದೆಯಿಂದನೂ ಉಪವಿಭಾಗಾಧಿಕಾರಿಗಳು, ಜಿಲ್ಲಾಡಳಿತದ ಭಾಗವಾಗಿ ಉಪವಿಭಾಗಾಧಿಕಾರಿಗಳು ಹಾಗೂ ಮುಜರಾಯಿ ತಹಸೀಲ್ದಾರ್ ಅವರು ಹಾಗೂ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ, ಅಧಿಕಾರಿ ವರ್ಗದವರು ಎಲ್ಲರೂ ಸೇರಿ, ಅರ್ಚಕ ವೃಂದ ಎಲ್ಲ ಸೇರಿ, ಜನರು ಸೇರಿ ಭಾಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಿರತಕ್ಕಂಥ ಒಂದು ಆಚರಣೆ ಇದು. ಅದು ಉತ್ಸಾಹ, ಅದರಲ್ಲಿ ಭಾಗಿಗಳಾಗಬೇಕು ಅನ್ನೋದು ಅದು ವೈಯಕ್ತಿಕವಾದಂಥ ಒಂದು ನಿಲುವಾಗುತ್ತೆ ಪ್ರತಿ ವ್ಯಕ್ತಿದು. ನನಗೂ ಕೂಡ ವಾಸ್ತುಶಿಲ್ಪ ನಮ್ಮ ಹಿರಿಮೆ, 1000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಜಿಲ್ಲೆಯ ಬಹಳ ಹೆಮ್ಮೆಯ ಒಂದು ದೇವಾಲಯ ಇದು. ಭಾಳ ದೊಡ್ಡ ಇತಿಹಾಸ ಇದೆ. ASI monument ಆಗಿದೆ. ನಮ್ಮ ಜಿಲ್ಲೆಯ ಬಹಳ ಹೆಮ್ಮೆಯ ASI monument ಆಗಿದೆ. ಅನೇಕ ಭಕ್ತರು ಇತ್ತೀಚಿನ ದಿನಗಳಲ್ಲಿ ಭಕ್ತರು ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಿದೆ. ಇದರೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಆಡಳಿತ ವ್ಯವಸ್ಥೆಗೆ ಇನ್ನೊಂದಷ್ಟು ಮಾರ್ಗದರ್ಶನಗಳನ್ನು ನೀಡಬೇಕು, ಸೂಚನೆಗಳನ್ನು ನೀಡಬೇಕು ಅಂತೇಳಿ ಎಲ್ಲರ ಅಪೇಕ್ಷೆ ಇತ್ತು. ಅದರ ಆಧಾರದ ಮೇಲೆ ಜಿಲ್ಲಾಧಿಕಾರಿಯಾಗಿ ನಮ್ಮದು ಜವಾಬ್ದಾರಿ ಇರುತ್ತೆ. ಹಾಗಾಗಿ ನಾನು ಬಂದಿದ್ದೇನೆ. ಬಂದ ಮೇಲೆ ಒಂದು ಸಣ್ಣ ಮಾರ್ಗದರ್ಶನ, ಎಲ್ಲೆಲ್ಲಿ ಏನೇನು ನ್ಯೂನ್ಯತೆಗಳಿರುತ್ತೆ, ಏನೇನು ಜನಸ್ನೇಹಿ ವ್ಯವಸ್ಥೆಗಳು ಕಲ್ಪಿಸಬೇಕಾಗುತ್ತೆ, ಭಕ್ತರಿಗೆ ಹೆಚ್ಚು ವ್ಯವಸ್ಥೆಗಳನ್ನು ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಸೂಚನೆ ಕೊಟ್ಟು ಇಡೀ ಜಿಲ್ಲೆಯ ಆಡಳಿತ ವರ್ಗ, ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರು, ಸಂಸದರು, ಎಲ್ಲ ಜನಪ್ರತಿನಿಧಿಗಳು ಹಾಗೂ ಮುಖ್ಯವಾಗಿ ನಮ್ಮ Nandi ಗ್ರಾಮದ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಆಡಳಿತ, ಈ ರೀತಿ ಎಲ್ಲರೂ ಸೇರಿ ನಾವೆಲ್ಲ ಒಂದು ಕುಟುಂಬದ ರೀತಿಯಲ್ಲಿ ಇದನ್ನು ಮುಂದಿನ ದಿನಗಳಲ್ಲಿ ಅತ್ಯಂತ ವಿಶೇಷತೆಗೆ ಕೊಂಡೊಯ್ಯಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ವರ್ಷ ಚಾಲನೆ ಕೊಟ್ಟಿದ್ದೇವೆ. ಈ ವರ್ಷ ಒಬ್ಬ ಭಕ್ತರು ಕೂಡ ಸುಮಾರು 2 ಕೋಟಿ ವೆಚ್ಚದಲ್ಲಿ ರಥವನ್ನು ಕೂಡ ನಮಗೆ ದೇಣಿಗೆಯಾಗಿ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಇನ್ನೂ ಒಂದು ರಥದ ಕೆಲಸ ಈಗಾಗಲೇ ಆಗ್ತಾ ಇದೆ. ಸೊ ವರ್ಷದಿಂದ ವರ್ಷಕ್ಕೆ ನಾವೆಲ್ಲ ಜವಾಬ್ದಾರಿ ತೆಗೆದುಕೊಂಡು ಇದನ್ನು ವಿಶ್ವಮಾನ್ಯ ದೇವಾಲಯ ಮತ್ತು ಆಚರಣೆ ಎರಡೂ ವಿಭಾಗದಲ್ಲಿ ಈ ದೇವಾಲಯವನ್ನು ನಾವು ತಗೊಂಡೋಗ್ಬೇಕು. ಆ ಗುಣಮಟ್ಟಕ್ಕೆ, ಆ ಮಟ್ಟಕ್ಕೆ ದೇವಾಲಯವನ್ನು ಅದರ ಕೀರ್ತಿ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಈ ಎಲ್ಲದರ ಹಿನ್ನೆಲೆಯಲ್ಲಿ, ಪರಿಕಲ್ಪನೆ ಹಿನ್ನೆಲೆಯಲ್ಲಿ ನಾವೆಲ್ಲ ಉತ್ಸಾಹಿಗಳಾಗಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಸೊ ಎಲ್ಲ ಜನಸಾಮಾನ್ಯರಿಗೆ ಬೇಕಾಗುವಂಥ ವಾಹನ ನಿಲುಗಡೆ ವ್ಯವಸ್ಥೆಯಿಂದ ಹಿಡಿದು ಭಕ್ತರಿಗೆ ಸರತಿ ಸಾಲಿನಲ್ಲಿ ಬರುವ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಧಾರ್ಮಿಕ ವಿಧಿವಿಧಾನಗಳ ಆಚರಣೆ, ಪೂಜೆ ಪುನಸ್ಕಾರ ಮತ್ತು ವಿಶೇಷ ದರ್ಶನ. ಈ ವರ್ಷ ಭಕ್ತಾದಿಗಳ ಕೋರಿಕೆ ಹಾಗೂ ದೇವಾಲಯದ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಹಾಸನಾಂಬ ಇತ್ತೀಚೆಗೆ ಭಾಳ ವಿಶೇಷವಾಗಿ ಆಗಿದೆ, ಘಾಟಿ ಸುಬ್ರಹ್ಮಣ್ಯದಲ್ಲಿ ವಿಶೇಷವಾಗಿ ಆಗಿದೆ. ಈ ಎಲ್ಲ ಕಡೆಗಳಲ್ಲೂ ಕೂಡ ವಿಶೇಷ ಭಕ್ತರಿಗಾಗಿ ವಿಶೇಷ ದರ್ಶನವನ್ನು ಕೂಡ ಏರ್ಪಾಡು ಮಾಡಿದ್ದಾರೆ. ಯಾರು ಸಬಲರಾಗಿದ್ದಾರೆ, ಯಾರು ಶಕ್ತಿವಂತರಾಗಿದ್ದಾರೆ, ಅವರು ಒಂದಷ್ಟು ದೇವಾಲಯಕ್ಕೂ ಕೂಡ ಕಾಣಿಕೆಯನ್ನು ಕೊಡಲಿ ಅನ್ನೋ ನಿಟ್ಟಿನಲ್ಲಿ ಒಂದು 250 ರೂಪಾಯಿನಲ್ಲಿ ವಿಶೇಷ ಒಂದು ಎಂಟ್ರಿನೂ ಕೂಡ ಮಾಡಿದ್ದೀವಿ. ಆ ಎಂಟ್ರಿ ಜೊತೆಗೆ ಅವರಿಗೆ ವಿಶೇಷ ಪೂಜೆ ಹಾಗೂ ಪ್ರಸಾದ ಕೂಡ ಕೊಡ್ತೇವೆ. ಎಲ್ಲ ಭಕ್ತರಿಗೂ ಕೂಡ ಕುಂಕುಮಾರ್ಚನೆ ಇತ್ಯಾದಿ ಸಂಕಲ್ಪ ಮಾಡಲಿಕ್ಕೂ ಭಕ್ತರಿಗೂ ಕೂಡ ಅವಕಾಶ ಇದೆ. ಸೊ ಸರ್ವರಿಗೂ ಕೂಡ ಒಂದು ಅವಕಾಶ ಕೊಟ್ಟು ಭಾಳ ವಿಶೇಷವಾದ ಆಚರಣೆಯನ್ನು ಮಾಡ್ತೇವೆ. ಆಚರಣೆಯ ಭಾಗವಾಗಿ ಈಗಾಗಲೇ ವಿದ್ಯುಕ್ತವಾಗಿ ನವರಾತ್ರಿ, I mean Shivaratri ಉತ್ಸವ ಪ್ರಾರಂಭ ಆಗಿದೆ. ನಾಳೆ ಸಂಜೆ ವಿಶೇಷ ಅಭಿಷೇಕ, ರಾತ್ರಿ ಕಲ್ಯಾಣೋತ್ಸವ, ನಾಡಿದ್ದು ಸೋಮವಾರ 12:45ಕ್ಕೆ ಭೋಗನಂದೀಶ್ವರ ಸ್ವಾಮಿಯ, ಯೋಗನಂದೀಶ್ವರ ಸ್ವಾಮಿಯ ವಿಶೇಷವಾದಂಥ ರಥೋತ್ಸವ ಕೂಡ ಇದೆ. ರಥೋತ್ಸವಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಖುದ್ದು ಆಗಮಿಸಿ ರಥೋತ್ಸವಕ್ಕೆ ಚಾಲನೆ ಕೊಡೋರಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲ ಗಣ್ಯರು, ಮಾನ್ಯ ಶಾಸಕರಾಗಲಿ, ಸಂಸದರಾಗಲಿ, ಎಲ್ಲರೂ ಕೂಡ, ಅವರೆಲ್ಲರಿಗೂ ಕೂಡ ಆಹ್ವಾನ ಇದೆ. ಇಡೀ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಆಡಳಿತದ ಪರವಾಗಿ ನಾನು ಮನವಿ ಮಾಡ್ತೇನೆ. chikkaballapur ಜಿಲ್ಲೆಯ ಸಮಸ್ತ ನಾಗರಿಕರು ಈ ಒಂದು ಉತ್ಸವದಲ್ಲಿ ತುಂಬು ಹೃದಯದಿಂದ ಅವರೆಲ್ಲರೂ ಭಾಗವಹಿಸಬೇಕು. ದೇವರ ಕೃಪೆಗೆ ಅವರೆಲ್ಲರೂ ಪಾತ್ರರಾಗಬೇಕು. ಅವರ ಪ್ರೋತ್ಸಾಹ, ಅವರ ಉತ್ಸಾಹ ಈ ದೇವಾಲಯವನ್ನು ವಿಶ್ವಮಾನ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಹಕಾರಿಯಾಗುತ್ತೆ ಅನ್ನೋ ಮಾತುಗಳನ್ನು ಹೇಳ್ತಾ, ಅದೇ ರೀತಿ ಉಳಿದ ಎಲ್ಲ ಭಕ್ತರಿಗೂ ಕೂಡ, ನಾನಾ ಭಾಗಗಳಿಂದ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಒಳ್ಳೆಯ ವ್ಯವಸ್ಥೆ ಆಗಿದೆ. ವಿಶೇಷವಾಗಿ ಪೊಲೀಸ್ ಇಲಾಖೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 4-5 ಶಿವ ದೇವಾಲಯಗಳಿದ್ದು, ಅದು ಭೋಗನಂದೀಶ್ವರ, ಯೋಗನಂದೀಶ್ವರ ಸ್ವಾಮಿ ಆಗಬಹುದು, ಕೈಲಾಸಗಿರಿ ಆಗಬಹುದು, ಸದ್ಗುರು ಅವರ ಶಿವ ಪ್ರತಿಮೆ ಆಗಬಹುದು. ಈ ರೀತಿ ಎಲ್ಲ ಕಡೆಗಳಲ್ಲೂ ಕೂಡ ಶಿವರಾತ್ರಿಯ ವಿಶೇಷತೆ ಇರೋದ್ರಿಂದ, ಸಾಕಷ್ಟು ಜನದಟ್ಟಣೆ ಇರೋದ್ರಿಂದ ಎಲ್ಲ ಕಡೆಗಳಲ್ಲೂ ಕೂಡ ಬೇಕಾದಂಥ ಭದ್ರತಾ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಸ್ವಚ್ಛತೆಗೂ ಕೂಡ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಸೊ ಈ ಎಲ್ಲ ವಿಷಯಗಳನ್ನು ಹೇಳ್ತಾ ಅಂತಿಮವಾಗಿ ಮತ್ತೊಮ್ಮೆ ಸರ್ವ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಯಾವುದೇ ಆತಂಕಗಳಿಲ್ಲ. ಎಲ್ಲ ರೀತಿಯಿಂದ ಸುಗಮವಾದಂಥ ಒಂದು ಆಚರಣೆಗೆ ಪೂರಕ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ತಾವೆಲ್ಲ ಬನ್ನಿ, ಈ ಒಂದು ಉತ್ಸವದಲ್ಲಿ, ಶಿವರಾತ್ರಿ ಉತ್ಸವದಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ ಅಂತ ಹೇಳಿ ವಿನಂತಿಸ್ತೇನೆ.